ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ಒಂದು ಟ್ರಿಪ್ ಹೋಗ್ತಾ ಇದ್ದೀವಿ ಇವತ್ತು. ಮಂಡೇ ಅಂದರೆ ಸೋಮವಾರ ಆಗಿರೋದ್ರಿಂದ ನಮಗೆ ವಿಶೇಷವಾದಂಥ ದಿನ. ಸೊ ಹಾಗಾಗಿ ನಾವು ನಮ್ಮೂರಿನಲ್ಲೇ ಇರುವಂಥ ಟೆಂಪಲ್, ಶಿವ ಟೆಂಪಲ್ ಇದೆ ನಮ್ಮೂರಿನಲ್ಲಿ, ಉದ್ಭವ ಶಿವಲಿಂಗೇಶ್ವರ ಸ್ವಾಮಿ ಇದೆ. ಸೊ ಆ ದೇವಸ್ಥಾನಕ್ಕೆ ಪ್ರತಿ ಸೋಮವಾರ ನಮ್ಮೂರಿನಲ್ಲಿ ಇರುವಂಥ ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಪ್ರತಿ ಸೋಮವಾರ ನಾವು ಬೆಳಗ್ಗೆನೆ ಪೂಜೆ ಪುನಸ್ಕಾರ ಎಲ್ಲ ಮುಗಿಸಿ ಮನೆಯಲ್ಲಿ ಆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಕೂಡ ಮಾಡ್ಕೊಂಬರ್ತೇವೆ. ಸೊ ಅದೇ ರೀತಿ ಇವತ್ತು ಕೂಡ ಪೂಜೆ ಎಲ್ಲ ಮುಗಿಸಿದ್ವಿ. ಬಟ್ 10 ಗಂಟೆ ನಂತರ, 10 ಗಂಟೆ ಅಷ್ಟರಲ್ಲಿ ನಮ್ಮದೆಲ್ಲ ಕೆಲಸ ಮುಗ್ದಿತ್ತು, ಪೂಜೆ ಕೂಡ ಮುಗ್ದಿತ್ತು. ಬಟ್ ಆದರೂ ಕೂಡ ಇನ್ನೂ ಟೈಮ್ ಇತ್ತು. ಹಾಗೆ ಸೊ ಸಿಕ್ಕಾಪಟ್ಟೆ ಬಿಸಿಲು ಬೇರೆ ಇತ್ತು. ಹೊಲದಲ್ಲೆಲ್ಲ ಹೋಗಿ ಹೊರಗಡೆ ಕೆಲಸ ಮಾಡುವಂಥ ಅಷ್ಟು ಇರಲಿಲ್ಲ. ಹಾಗಾಗಿ ಎಲ್ಲರೂ ಹೋಗುವ, ಸುಮ್ಮನೆ ಮನೇಲಿ ಇದ್ಕೊಂಡು ಇರೋಕ್ಕಿಂತ ಹೊರಗಡೆ ಯಾವ್ದಾದ್ರು ಟ್ರಿಪ್ ಹೋಗಿ ಬರುವ ಅಂತ ಅಂದ್ಕೊಂಡ್ವಿ. ಸೊ ಅದಕ್ಕೋಸ್ಕರ ನಾವು ಅಂದ್ಕೊಂಡ್ವಿ, ನಮ್ಮೂರಿಗೆ ಹತ್ರದಲ್ಲಿರೋಂಥ ಕೌಶಿಕ ಅಂದರೆ ಹಾಸನ್ ಮತ್ತು ಮೊಸ್ಲಸಲ್ಲಿ ಮಧ್ಯದ ಭಾಗದಲ್ಲಿ ಬರುತ್ತೆ ಕೌಶಿಕ ಅಂತ. ಅಲ್ಲಿ ಕೌಶಿಕ ಬಸವಣ್ಣ ಅಂತ ಒಂದು ದೇವಸ್ಥಾನ ಇದೆ. ಸೊ ಆ ದೇವಸ್ಥಾನ ಕೇಳಿದ್ವಿ ಅಷ್ಟೇ, ಒಂದು ಸಲನೂ ಕೂಡ ಅಲ್ಲಿಗೆ ಹೋಗಿರಲಿಲ್ಲ ನಾವು. ಅದಕ್ಕೋಸ್ಕರ ಇವತ್ತು ಹೋಗುವ ಅಂತ ಗೆಸ್ ಹಾಕೊಂಡ್ವಿ. ಸೊ ಹಾಗೆಯೇ ಕಾರ್ ಕೂಡ ಇತ್ತು ನಮ್ಮ ಮಾವನವ್ರದ್ದು. ಸೊ ಕೇಳಿದ್ವಿ ಒಂದು ಸಲ ಹೋಗಿ ಬರುವ ಅಂತ. ನಮ್ಮ ಮಾವರು ಸರಿ ಆಯಿತು ಹೋಗಿ ಬರೋ ಬನ್ನಿ ಅಂತ ಹೊರಟ್ವಿ. ಸೊ ಹೊರಡೋ ಖುಷಿನಲ್ಲಿ ನಾನು ತುಂಬ ದಿನದಿಂದ ಆಸೆ ಇತ್ತು, ಆ ಆಸೆ ಈಡೇರ್ತಿದೆಯಲ್ಲ ಅನ್ನೋ ಖುಷಿನಲ್ಲಿ ನಾನು ಸ್ವಲ್ಪ ಗಿಣ್ಣು ಕೂಡ ಕಾಯಿಸ್ಕೊಂಡಿದ್ದೆ, ಹಾಗೆ ಬೆಲ್ಲದನ್ನ ಕೂಡ ಮಾಡ್ಕೊಂಡಿದ್ದೆ. ನಾವು ದೇವಸ್ಥಾನ ತಲುಪೋ ಅಷ್ಟರಲ್ಲಿ ಆಲ್ರೆಡಿ ತುಂಬ ಜನ ಅಲ್ಲಿ ಬಂದಿದ್ದರು. ಯಾಕಂದರೆ ಮನೆ ದೇವರು ಅಂತ ಇರುತ್ತಲ್ವ, ಅಂದರೆ ಮನೆ ದೇವರು ಅಂತ ಇರೋರು ಹರಕೆಗಳನ್ನ ಮಾಡ್ಕೊಂಡಿರ್ತಾರೆ. ಅವರೆಲ್ಲ ಆ ದೇವಸ್ಥಾನಕ್ಕೆ ಮುಡಿ ಕೊಡಲಿಕ್ಕೆ ಅಂತ ಬಂದಿದ್ದರು. ಆಲ್ರೆಡಿ ತುಂಬ ಜನ ಸೇರಿದ್ರು ಅಲ್ಲಿ. ಸೊ ಹಾಗೆ ಮೇನ್ ಗೇಟ್ ಏನಿದೆ ಅದನ್ನು ಲಾಕ್ ಮಾಡಲಾಗಿತ್ತು, ಹಾಗಾಗಿ ಸೈಡಿಂದನೇ ಹೋಗಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ಸ್ಲಿಪ್ಪರೆಲ್ಲ ಅಲ್ಲೇ ಬಿಟ್ಟು ಕಾರ್ನಲ್ಲೇ ಬಿಟ್ವಿ. ನಂತರ ನಾವು ಇನ್ನೊಂದು ಸೈಡಲ್ಲಿ ಜಾಗ ಇತ್ತು ಹೋಗಲಿಕ್ಕೆ, ಆ ಸೈಡಿಂದ ಹೋದ್ವಿ. ಹೋಗ್ಲಿಕ್ಕೆ ತುಂಬ ಖುಷಿ ಆಯಿತು. ಯಾಕಂದರೆ ದೇವಸ್ಥಾನ ತುಂಬ ದಿನದಿಂದ ನೋಡಿರಲಿಲ್ಲ. ತುಂಬ ದಿನ ಅಂದ್ರೇನು ಒಂದು ಸಲನೂ ಕೂಡ ನಾನು ನೋಡಿರಲಿಲ್ಲ. ಅದು ದೇವಸ್ಥಾನ ಹೋಗ್ತಾ ಇದ್ದಾಗಲೇ ಎಷ್ಟು ವಿಶಾಲವಾದಂಥ ಜಾಗ, ಸುತ್ತ ಮರ ಗಿಡ, ಹೂವಿನ ಗಿಡಗಳು ನೀವು ನೋಡ್ತಾ ಇರ್ಬೋದು. ಎಷ್ಟು ನೆರಳಿಗೋಸ್ಕರ ಎಷ್ಟು ಥರ ಮರಗಳು ಬೆಳೆಸಿದ್ದಾರೆ. ಆ ಮರದ ನೆರಳಲ್ಲೆಲ್ಲ ತುಂಬ ಜನ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ರು. ಹಾಗೇನೆ ಅದ್ರ ಕಾಂಪೌಂಡ್ ಸುತ್ತ ಎಲ್ಲ ಹೂವಿನ ಗಿಡಗಳನ್ನೆಲ್ಲ ಹಾಕೊಂಡಿದ್ರು, ಥರ ಥರ ಅಂತ ಹೂವಿನ ಗಿಡಗಳಿದ್ವು. ಸೊ ನಾನು ಅದು ನಾವು ಆಮೇಲೆ ದೇವಸ್ಥಾನ ಒಳಗಡೆ ಹೋಗಿ ಆಮೇಲೆ ಹೊರಗಡೆ ಬರುವಾಗ ವಿಡಿಯೋ ಮಾಡ್ಕೊಳ್ಳುವ ಅಂತ ಫಸ್ಟಿಗೆ ನಾನು ದೇವಸ್ಥಾನ ಒಳಗಡೆ ಹೊರಟೆ.
ಹೋಗ್ತಾ ಇದ್ದಾಗೇ ನನಗೆ ಒಂಥರ ಏನೋ ಒಂಥರ ನೆಮ್ಮದಿ ಕಾಣಿಸ್ತೆ. ಯಾಕಂದರೆ ನಮ್ಮ ಮನೆಯಲ್ಲಿ ತುಂಬ ಹಸುಗಳು ಸಾಕೊಂಡಿದ್ದೀವಿ. ಹಸುಗಳು ಅಂದರೆ ನಮಗೆ ತುಂಬ ಇಷ್ಟ. ಅದೇ ಹಸುಗಳದ್ದೇ ಅಂದರೆ ನಂದಿ ದೇವಂದೇ ಒಂದು ದೇವಸ್ಥಾನ ಇದೆ ಅಂದರೆ ನನಗೆ ಖುಷಿ ಆಗಲ್ವಾ? ಹಾಗೆಯೇ ತುಂಬಾ ಖುಷಿ ಆಯಿತು. ಅಲ್ಲಿ ಹೋದ್ಮೇಲಂತೂ ಒಳಗಡೆ ಇರೋವಂಥ ಬಸವಣ್ಣನ ವಿಗ್ರಹ ನೋಡಿ ನನಗೆ ತುಂಬಾ ಆಶ್ಚರ್ಯ ಆಯಿತು. ಇಷ್ಟು ದೊಡ್ಡದಾಗಿ ಬೆಳೆದಿದೆ ಅಂದರೆ ಇದು ಭೂಮಿ ಒಳಗಡೆಯಿಂದನೇ ಒಡೆದು ಮೂಡಿರುವಂಥ ಬಸವಣ್ಣ ಅಂತ ಹೇಳಿದರು. ಅಲ್ಲಿ ಕೇಳಿದೆ ಕೆಲವೊಬ್ರನ್ನ. ಸೊ ಇದ್ರ ವಿಶೇಷ ಏನು, ಹೀಗೆ ಈ ಥರ ದೇವಸ್ಥಾನ ದೇವ್ರನಲ್ಲಿ ಅಂದರೆ ದೇವಸ್ಥಾನದಲ್ಲಿ ಬಸವಣ್ಣ ಉದ್ಭವ ಆಗಿರೋವಂಥ ದೇವ್ರ ಬಸವಣ್ಣ ಅಂತ ಹೇಳ್ತಾರೆ. ಬಟ್ ಇದ್ರ ವಿಶೇಷ ಏನು ನಿಮಗೆ ಗೊತ್ತಿರಿದ್ರೆ ಹೇಳಿ ಅಂತ ಕೇಳಿದೆ. ಸೊ ಅವ್ರು ಹೇಳಿದರು, ತುಂಬ ಹಿಂದೆ ಅಂದರೆ ತುಂಬ ಹಿಂದಿನ ಹಿಂದೆ ಒಬ್ಬರು ಹಸುವನ್ನು ಮೇಯಿಸ್ತಾ ಇದ್ರಂತೆ, ಅಂದರೆ ಹೋರಿನ ಮೇಯಿಸ್ತಾ ಇದ್ರಂತೆ. ಸೊ ಇದು ಏನು ಮಾಡ್ತಾ ಇತ್ತಂದರೆ ಪಕ್ಕದಲ್ಲಿರೋವಂಥ ಒಂದು ಕೆರೆನ ದಾಟಿ ಆ ಸೈಡಲ್ಲಿರುವಂಥ ಕಡಲೆ ಗಿಡ ಏನೋ ಬೆಳೀತಾರೆ, ಆ ಬೆಳೆನೆಲ್ಲ ತಿನ್ಕೊಂಡು ಬರ್ತಾ ಇತ್ತಂತೆ. ಡೈಲಿ ಡೈಲಿ ಇದೇ ಥರ ಮಾಡ್ತಾ ಇತ್ತಂತೆ. ಸೊ ಹಾಗಾಗಿ ಅವರು ಹೇಳಿದರು, ಈ ಥರ ಡೈಲಿ ಮಾಡ್ತಾಯಿದ್ರೆ ಅವ್ರು ಬೈಯಲ್ವ, ಹಾಗೆ ಹೀಗೆ ಎಲ್ಲ ಅಂತ ಎಲ್ಲ ಬೈತಾ ಇದ್ರಂತೆ. ಅವರು ಏನಿರ್ತಾರೆ ಯಜಮಾನ್ರು, ಸೊ ಅವರು ಸಿಕ್ಕಾಪಟ್ಟೆ ಬೈತಾ ಇದ್ರಂತೆ. ಸೊ ಆದರೂ ಕೂಡ ಇದು ಬಿಡ್ತಾನೆ ಇರಲಿಲ್ಲಂತೆ. ಡೈಲಿ ಹೋಗೋದು, ತಿನ್ಕೊಳ್ಳೋದು, ಬರೋದು ಈ ಥರನೇ ಮಾಡ್ತಾಯಿತ್ತಂತೆ. ಏನಿರ್ತಾನೆ ಯಜಮಾನ, ಅವನಿಗೆ ತುಂಬ ಕೋಪ ಬಂದು ಒನ್ ಟೈಮ್ ಈ ಥರ ತಿನ್ಕೊಂಡು ಡೈಲಿ ಬಂದು ಬೈಸ್ತಿರಲ್ಲ ಹಾಗೆ ಹೀಗೆ ಅಂತೆಲ್ಲ ಅಂದ್ಕೊಂಡು ಬೈಕೊಂಡು ಬಂದೂಕ ಏನಿರುತ್ತೆ ಅದರಿಂದ ಶೂಟ್ ಮಾಡಲಿಕ್ಕೆ ಓಡ್ಸಾಡ್ತಾ ಇರುತ್ತೆ. ಇದೇನು ಮಾಡುತ್ತೆ ಅಂದರೆ ಆ ಕೆರೆಯೆಲ್ಲ ದಾಟ್ಕೊಂಡು ಸೈಡ್ನಲ್ಲಿ ಬಂದು ಒಂದು ಜಾಗದಲ್ಲಿ ಬಂದು ಕುತ್ಕೊಬಿಡುತ್ತಂತೆ. ಸೊ ಅಲ್ಲಿ ಜಾಗದಲ್ಲಿ ಕುತ್ಕೊಂಡ ತಕ್ಷಣವೇ ಬಂದೂಕದಿಂದ ಶೂಟ್ ಮಾಡಿದ್ರಂತೆ ಓನರು. ಸೊ ಹಾಗಾಗಿ ಅದೇನಾಗುತ್ತೆ ಅಂದರೆ ಅಲ್ಲೇ ಪ್ರತಿಷ್ಠಾಪನೆಗೊಳ್ಳುತ್ತೆ ಅಂತ ಹೇಳ್ತಾರೆ. ಸೊ ಆ ಟೈಮಲ್ಲಿ ಚಿಕ್ಕದಾಗಿರೋ ಅಂಥ ಬಸವಣ್ಣನ ಏನಿದೆ ವಿಗ್ರಹ, ಬಟ್ ಅದು ಬೆಳೀತಾ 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 ದೊಡ್ಡದಾಗಿ ತುಂಬಾ ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ ಅಂತೆ. ಅಂದರೆ ಸೊ ಮುಂಚೆ ಎಲ್ಲ ಈ ಟೈಲ್ಸ್ ಹಾಕಿ ಎಲ್ಲ ಯಾವ ರೀತಿ ಮಾಡಿದ್ದಾರೆ ಅಂದರೆ ಕೈಗೆ ಎಡಕ್ತಾನೆ ಇರಲಿಲ್ಲ ಅಂತೆ, ಅಷ್ಟು ಎತ್ತರ ಇತ್ತಂತೆ. ಸೊ ಇವಾಗೆಲ್ಲ ಏನು ಮಾಡಿದ್ದಾರೆ ಅಂದರೆ ಮೇಲ್ಗಡೆ ಎಲ್ಲ ಟೈಲ್ಸ್ ಹಾಕಿ ಅದ್ರ ತಕ್ಕನಾಗೆ ಎತ್ತರ ಮಾಡ್ಕೊಂಡಿದ್ದಾರಂತೆ. ಹಾಗೆಯೇ ಇನ್ನೂ ತುಂಬ ಬೆಳೀಬಾರ್ದು ಅನ್ನೋದಕ್ಕೋಸ್ಕರ ಅದ್ರ ಮೇಲೆ ಒಂದು ಮೊಳೆ ಹೊಡೆದಿದ್ದಾರಂತೆ. ದೇವಸ್ಥಾನದ ಬಸವಣ್ಣನ ಬೆನ್ನಿನ ಮೇಲೆ ಒಂದು ಮೊಳೆ ಹೊಡೆದಿದ್ದಾರೆ. ಯಾಕಂದರೆ ತುಂಬಾ ಬೆಳೀತಾ ಹೋದರೆ ದೇವಸ್ಥಾನನೂ ಕೂಡ ಹೊಡೆದಾಕುವಷ್ಟು ಬೆಳ್ಕೊಂಡು ಹೋಗುತ್ತೆ ಅನ್ನೋದಕ್ಕೋಸ್ಕರ. ನೋಡ್ಬೋದು ನೀವು, ಅದು ಪ್ರತಿಷ್ಠಾಪನೆಗೊಂಡಿರುವಂತಹ ನಂದಿ ಅಲ್ಲ, ಉದ್ಭವ ನಂದಿ ಅನ್ಲಿಕ್ಕೆ ಕೆಳಗಡೆ ನೋಡ್ಬೋದು ನೀವು ನೆಲನ ಸುತ್ತಲೂ ಟೈಲ್ಸಿಂದ ಕವರ್ ಆಗಿದೆ. ಬಟ್ ಅದು ಇರುವಂಥ ಜಾಗ ಇನ್ನೂ ಪೂರ್ತಿ ಬಂಡೆಕಲ್ಲಿನಿಂದಲೇ ಇದೆ. ಸೊ ಇದು ಕೆತ್ತನೆ ಮಾಡಿರುವಂತಹ ವಿಗ್ರಹ ಅಲ್ಲ, ನೀವು ಅನ್ಕೋಬಾರ್ದು, ಈ ಥರ ಅನ್ಕೋಬೇಡಿ ದಯವಿಟ್ಟು, ಇದು ಕೆತ್ತನೆ ಮಾಡಿರುವಂತಹ ವಿಗ್ರಹ ಅಂತ. ಇದು ಬಂದು ಉದ್ಭವ ಲಿಂಗ, ಉದ್ಭವ ನಂದಿ ಅಂತ ಹೇಳ್ತಾರೆ. ಸೊ ಅದೇ ಒಡೆದು ಮೂಡಿರೋಂಥ ಭೂಮಿ ಒಳಗಡೆಯಿಂದ ಒಡೆದು ಮೂಡಿರೋಂಥದ್ದು. ಇದು ಚಿಕ್ಕದಾಗಿತ್ತು. ನಾವು ಅಂದರೆ ತುಂಬ ಹಿಂದೆ 80 ವರ್ಷ 100 ವರ್ಷದ ವಯಸ್ಸಾಗಿರೋಂಥವ್ರನ್ನ ಕೇಳಿದರೆ ಅವ್ರು ಹೇಳ್ತಾರೆ, ನಾವು ನೋಡಿದ ಮಟ್ಟಿಗೆ ಇದು ಚಿಕ್ಕದಾಗೆ ಇತ್ತು, ಇವಾಗ ಬೆಳೆದು ಬೆಳೆದು ಅಷ್ಟು ದೊಡ್ಡದಾಗಿದೆ ಅಂತ. ಸೊ ನಾವು ಕೂಡ ಹೋಗಿದ್ವಿ. ಬೆಲ್ಲದನ್ನ ಮತ್ತು ಗಿಣ್ಣು ಎಲ್ಲ ಎಡೆಗೆ ಕೊಟ್ಟು ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಹಾಗೆಯೇ ಪ್ರಸಾದ ತೀರ್ಥ ಎಲ್ಲ ಕೊಡ್ತಾಯಿದ್ರು, ಅದನ್ನು ಕೂಡ ಮುಗಿಸ್ಕೊಂಡ್ವಿ. ಸೊ ಹಾಗೆಯೇ ನೋಡ್ತಾ ನೋಡ್ತಾ ಇದ್ದಾನೆ, ಹಾಗೆಯೇ ನಮಗೆ ಹೂವು ಕೂಡ ಆಯಿತು. ಹಾಂ, ಸೊ ನಾವು ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ ಪ್ರಸಾದಕ್ಕೆಲ್ಲ. ಅಲ್ಲೆಲ್ಲ ಮಕ್ಕಳು ಎಲ್ಲ ಕರ್ಕೊಂಡೋಗಿ ಒಳಗಡೆ ಎಲ್ಲ ಅಡ್ಬೀಳ್ಸೋದು ಮತ್ತು ಹೊರಗಡೆ ಎಲ್ಲ ಅಡ್ಬೀಳ್ಸೋದು ಎಲ್ಲ ಮಾಡ್ತಾಯಿದ್ರು. ಸೊ ನಾನು ಸುಮ್ಮನೆ ವೀಡಿಯೋ ಮಾಡ್ತಾ ನಿಂತ್ಕೊಂಡಿದ್ದೆ. ಬಟ್ ನನ್ನ ಮನಸ್ಸಲ್ಲಿ ಏನೂ ಅಂದ್ಕೊಂಡಿರಲಿಲ್ಲ. ಬಟ್ ಎಲ್ರಿಗೂ ಕೂಡ ಒಳ್ಳೇದು ಮಾಡು ಅಂತ ಬೇಡ್ಕೊತಾ ಇದ್ದೆ. ಸಡನ್ಲಿ ನನಗೆ ಹೂವು ಕೂಡ ಆಯಿತು. ನೀವು ನೋಡ್ಬೋದು, ಗಮನಿಸಿ, ಹಾಗೆ ನೀವು ನೋಡ್ತಾ ಇರ್ಬೋದು. ಎಡಭಾಗದಲ್ಲಿರುವಂಥ ವೈಟ್ ಹೂವು ಏನಿಟ್ಟಿದ್ದಾರೆ ಅದ್ರ ಮುಖದ ಮೇಲೆ, ಸೊ ಅದು ನನಗೆ ಹೂವು ಆಯಿತು. ನಮ್ಮಮ್ಮ ಬಗ್ಗೆ ನೋಡ್ತಾ ಇತ್ತು. ಅಂದರೆ ನಮ್ಮ ಅತ್ತೆಯವರು ಏನಂದರೆ ಅವರು ಬಗ್ಗಿ ಬಗ್ಗಿ ನೋಡ್ತಾಯಿದ್ರು, ಹೂವು ಆಯಿತು. ಕೆಲವೊಂದು ನಾವು ಸುಮ್ಮನೆ ಹೋಗಿ ಕೈ ಮುಕ್ಕೊಂಡು ನಿಂತ್ಕೊಂಡ ತಕ್ಷಣವೇ ಒಂದೊಂದೇ ಒಂದೊಂದೇ ಹೂವು ಉದುರ್ತಾ ಇದ್ವು ಈ ಬಲಭಾಗದಲ್ಲೆಲ್ಲ. ಸೊ ನಾನು ಕೂಡ ಹಾಗೇನೆ ಎಲ್ರಿಗೂ ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರ ಬೇಡ್ಕೊಂಡು ಹಾಗೆ ನಿಂತಿದ್ವಿ. ಆ ಟೈಮಲ್ಲಿ ನಮಗೂ ಕೂಡ ಒಂದು ಹೂವು ಆಯಿತು. ನಾನು ಅದ್ರ ಮೇಲೆ ದೃಷ್ಟಿ ಇಟ್ಟೆ, ಅದನ್ನೇ ನೋಡ್ತಾಯಿದ್ದೆ. ಯಾಕಂದರೆ ಅದು ಮೂಗಿನ ಏನಿರುತ್ತೆ ಮೂಗಿನ ಮೇಲೇ ಇಟ್ಟಿದ್ರು ಹೂವನ್ನ. ಹಾಗಾಗಿ ಇದ್ರ ಮೇಲೆ ಇಟ್ಟಿದ್ರಲ್ಲ ನೋಡಿ, ಸಡನ್ಲಿ ಹೂವು ಆಯಿತು. ನನಗೆ ತುಂಬ ಖುಷಿ ಆಯಿತು ಕೂಡ. ದೇವರು ಯಾವ ಸೈಡಿಂದ ಹೂವು ಕೊಟ್ರು ಅದು ಒಳ್ಳೆಯದೇ ಆಗಲಿ ಅಂತ ಕೊಡೋದು. ಸೊ ಬಲಗಡೆ ಬೀಳ್ತು ಎಡಗಡೆ ಬೀಳ್ತು ಅಂತ ಭೇದ ಭಾವ ಮಾಡೋದು ನಾವೇನೆ. ಬಟ್ ದೇವರು ಯಾವ ಕಡೆ ಆಗುತ್ತೋ ಆ ಕಡೆ ಕೊಟ್ಟರು, ಯಾವ ಕೊಡ್ದೇ ಹೋದರೆ ಕೊಡಲಿಲ್ಲಲ್ಲ ಅಂತ ಬೇಜಾರು ಮಾಡ್ಕೊಬೋದು. ಬಟ್ ಯಾವುದೋ ಒಂದು ಸೈಡಿಂದ ಕೊಟ್ಟರು ಅಂದರೆ ಅವ್ರ ಆಶೀರ್ವಾದ ಇತ್ತು ಅಂತ ತಾನೇ ನಮ್ಮ ಮೇಲೆ. ಸೊ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ನಮ್ಮದು ಏನಿದ್ವಿ ನಾವು ಗಿಣ್ಣು ಬೆಲ್ಲದನ್ನ ಎಲ್ಲ ಏನಿಟ್ಟಿದ್ವಿ ಅದೆಲ್ಲ ಕೂಡ ಅವರು ಎಡೆ ಮಾಡಿ ದೇವರಿಗೆ ನೈವೇದ್ಯ ಕೊಟ್ಟು ಅದನ್ನು ವಾಪಸ್ ಕೊಟ್ಟರು ನಮಗೆ. ಅದು ನಾವು ಅಂದ್ಕೊಂಡ್ವಿ ಹೊರಗಡೆ ಎಲ್ಲಾದರೂ ತಿನ್ಕೊಂಡು ಹೋಗೋಣ ಅಂತ. ನಾವೆಲ್ಲ ತಿಂಡಿ ತಿನ್ಕೊಂಡೇ ಬಂದಿದ್ವಿ. ಬಟ್ ನಮ್ಮ ಅತ್ತೆಯವರು ಏನೋ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗ್ತೀವಿ ಅಂದರೆ ಅವ್ರು ಏನೂ ತಿನ್ನೋದೇ ಇಲ್ಲ, ಉಪವಾಸನೇ ಇದ್ದು ಅವರು ದೇವ್ರ ಪೂಜೆ ಮಾಡೋದು. ಹಾಗಾಗಿ ನಾನು ಏನೂ ತಿನ್ನಲ್ಲ, ನಾನು ಅಲ್ಲೇ ತಿಂತೀನಿ ಅಂತ ಬಂದಿದ್ದರು. ಸೊ ಎಲ್ಲಾದರೂ ಹೊರ್ಗಡೆ ನೆರಳಲ್ಲಿ ಕೂತ್ಕೊಂಡು ತಿನ್ನುವ ಅಂತ ನಾವು ಹೊರ್ಗಡೆ ಹೋಗ್ಲಿಕ್ಕೆ ಎಲ್ಲನೂ ಬ್ಯಾಗಿಗೆ ಹಾಕೊತಾ ಇತ್ತು ನಮ್ಮತ್ತೆ. ನಿಮಗೆ ಈ ಥರ ಪ್ಲೇಸ್ಗಳಿಗೆ ನಮ್ಮ ತುಂಬ ಹತ್ರದಲ್ಲೇ ಇರುತ್ತೆ, ಬಟ್ ಆ ಪ್ಲೇಸ್ಗಳು ನಮಗೆ ಗೊತ್ತಿರೋದಿಲ್ಲ. ನಾವು ಇಷ್ಟು ಹತ್ರದಲ್ಲಿದ್ದು 10 ವರ್ಷದಿಂದ ಈ ಥರ ಪ್ಲೇಸ್ಗಳನ್ನ ನೋಡೇ ಇಲ್ಲಲ್ಲ ಅಂತ ಅಂದ್ಕೊಂಡೆ ನಾನು. ಬಟ್ ನಮಗೆ ಗೊತ್ತೇ ಇರಲಿಲ್ಲ. ಇವತ್ತಿನ ದಿನ ನಾವು ನಂದಿಯ ಏನಿರುತ್ತೆ ದರ್ಶನ ಮಾಡಬೇಕು ಅಂತ ಇತ್ತು. ಹಾಗಾಗಿ ಇವತ್ತು ಹೋಗಿದ್ವಿ. ಹಾಗೆಯೇ ಹೊರಗಡೆ ಬರುವಾಗ ನನಗೊಂದು ಚಿಕ್ಕ ಪಾಪು ಪರಿಚಯ ಆಯಿತು. ಅದು ಕೂಡ ತುಂಬ ಕ್ಯೂಟ್ ಕ್ಯೂಟ್ ಆಗಿತ್ತು. ನಾನು ಅದನ್ನು ಕೂಡ ವಿಡಿಯೋ ಮಾಡಿಕೊಂಡೆ, ಎಷ್ಟು ಚೆನ್ನಾಗಿದೆ ಅಂತ. ನನಗೂ ಕೂಡ ಮಗಳಿದ್ದಾಳೆ, ಬಟ್ ಚಿಕ್ಕ ಚಿಕ್ಕ ಮಕ್ಕಳು ಕಂಡ್ರೆ ನನಗೆ ತುಂಬ ಇಷ್ಟ. ಹಾಗಾಗಿ ಆ ಹುಡುಗಿ ಹೋಗ್ತಾ ಇದ್ದರೆ ನಾನು ಕೂಡ ಅವಳನ್ನು ವಿಡಿಯೋ ಮಾಡ್ಕೊಂಡು ಮಾಡ್ಕೊಂಡು ಹಿಂದೆನೇ ಹೋಗ್ತಾ ಇದ್ದೆ. ಸೊ ನಂತರ ಏನಿದೆ, ದೇವಸ್ಥಾನದ ಒಂದು ರೌಂಡ್ ಹಾಕೊಂಡು ಬರೋಣ ಅಂತ ಹೊರಟ್ವಿ. ಹೋಗೋದು ನಾನು ಒಂದು ಸಲ ರೌಂಡ್ ಹಾಕಿ ನಂತರ ಎಲ್ಲಾದರೂ ಪ್ಲೇಸ್ ಸಿಕ್ಕಿದರೆ ಅಲ್ಲಿ ಕುತ್ಕೊಂಡು ತಿಂದು ಹೋಗುವ ಅಂತ ಅಂದ್ಕೊಂಡ್ವಿ. ಅದಕ್ಕೋಸ್ಕರ ನಾನು ಒಂದು ರೌಂಡ್ ಬರೋ ಅಷ್ಟರಲ್ಲಿ ಆ ಸೈಡ್ನಲ್ಲಿ ನನಗೆ ಹೂವುಗಳನ್ನ ನೆಟ್ಟಿದ್ರಲ್ಲ, ಹೂವಿನ ಗಿಡನ, ಅದೆಲ್ಲ ತುಂಬ ಇಷ್ಟ ಆಯಿತು. ಸೊ ಅದನ್ನು ಕೂಡ ವಿಡಿಯೋ ಮಾಡಿಕೊಂಡೆ ನಾನು. ಎಷ್ಟೆಷ್ಟು ಕಲರ್ಫುಲ್ ಆಗಿರೋ ಮತ್ತು ಎಷ್ಟೆಷ್ಟು ಡಿಸೈನ್ ಗಿಡಗಳನ್ನ ನೆಟ್ಟಿದ್ದಾರೆ ಅಂತ ನಂಗೆ ಇಷ್ಟ ಆಯಿತು. ಸೊ ಈ ಥರ ಗಿಡಗಳು ನಮ್ಮ ಸೈಡ್ನಲ್ಲಿ ಎಲ್ಲ ಸಿಗಲ್ಲ, ಬಟ್ ದೇವಸ್ಥಾನಗಳಲ್ಲೆಲ್ಲ ಎಲ್ಲಿಂದ ಸಿಗುತ್ತೆ, ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ. ಕೆಲವೊಂದು ದೇವಸ್ಥಾನಗಳಲ್ಲಿ ಬರೀ ದೇವಸ್ಥಾನದ ಒಳಗಡೆ ಅಷ್ಟೇ ಕ್ಲೀನ್ ಇರುತ್ತೆ, ಹೊರಗಡೆ ಏನಷ್ಟು ಹೇಳ್ಕೊಳ್ಳಿಕ್ಕೆ ಬರೋದಿಲ್ಲ. ಬಟ್ ಈ ದೇವಸ್ಥಾನದಲ್ಲಿ ನಾನು ನೋಡಿದ ಮಟ್ಟಿಗೆ ತುಂಬಾ ಚೆನ್ನಾಗಿತ್ತು. ಸುತ್ತಲೂ ಹುಲ್ಲು ಬೆಳೆದಿತ್ತು. ಸೊ ಮಧ್ಯೆ ಮಧ್ಯೆ ಕಾಂಪೌಂಡ್ ಹತ್ರ ಎಲ್ಲ ಹೂವಿನ ಗಿಡ ಎಲ್ಲ ನಮ್ಮ ಹಾಕಿ ನೀಟಾಗಿ ಬೆಳೆಸಿದ್ರು ಕೂಡ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ವಿಡಿಯೋ ಕೂಡ ಮಾಡಿಕೊಂಡೆ. ಹಾಗೆ ಒಂದು ಹೂವು ಕಿತ್ಕೊಂಡು ಕೂಡ ನೋಡಿದೆ ಎಷ್ಟು ಚೆನ್ನಾಗಿದೆ ಅಂತ. ಸೊ ಹಾಗೆಯೇ ನಮ್ಮ ಅದೃಷ್ಟಕ್ಕೆ ನಾವು ಯಾವುದಾದ್ರೂ ಮರದ ನೆರಳಲ್ಲಿ ಕೂತ್ಕೊಂಡು ತಿನ್ನುವ ಅಂತ ಬಂದ್ವಿ. ಬಟ್ ಹೊರಗಡೆ ಬಂದಾಗ ಅಲ್ಲಿ ಹರಕೆ, ಮನೆ ದೇವರು ಅಂತ ಹರಕೆ ಹೊತ್ಕೊಂಡಿರ್ತಾರಲ್ಲ, ಸೊ ಅವರು ಊಟದ ವ್ಯವಸ್ಥೆನೂ ಕೂಡ ಮಾಡಿದರು. ಸೊ ನಮ್ಗೆ ಅನ್ನಿಸ್ತು ನಮ್ಮ ಪುಣ್ಯಕ್ಕೆ ನಂದಿ ದೇವನೇ ಪ್ರಸಾದವಾಗಿ ಕೊಟ್ಟಿದ್ದಾನೆ ಅಂತ. ಸೊ ಅದಕ್ಕೋಸ್ಕರ ನಾವು ಅಲ್ಲಿ ಹೊಟ್ಟೆ ತುಂಬ ಒಬ್ಬಿಟ್ಟು ಊಟ, ಅದು ಒಬ್ಬಿಟ್ಟು ಊಟ ಮುಗಿಸ್ಕೊಂಡೇ ಬಂದ್ವಿ. ತುಂಬ ಇಷ್ಟ ಆಯಿತು ನಮಗೆ ಊಟದ ಪ್ರಸಾದದ್ದೆಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you so much. Full video watch ಮಾಡಿ.